ಹಾಗೆ ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಕಿರಿಕೀರ್ತಿಯವರಿಗೆ ಧರ್ಮಕೀರ್ತಿ ಎಂದೇ ಹೊಸ ಮರುನಾಮಕರಣ ಮಾಡಿದರು ಸ್ವಾಮೀಜಿಯವರು. ಧರ್ಮದ ಪರವಾಗಿ ಧ್ವನಿ ಎತ್ತಿ ಹೋರಾಟವನ್ನು ಮಾಡಿದಂತಹ ಕಿರಿಕೀರ್ತಿಯವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ತೀನಿ.
ನಮಸ್ಕಾರ ಮೈಸೂರು. ಈ ಒಂದು ಕಂಪ್ಲೀಟ್ ಏನಂದ್ರೆ ಇದು ಏನು ಮಾಡ್ತಾ ಇದೀವಿ ನಾವೆಲ್ಲ, ನಾವು ಹೋರಾಟಗಾರರು ಅಂತ ಕರೆದ್ರೆ ತಪ್ಪಾಗುತ್ತೆ. ಹೋರಾಟಗಾರರು ಅಂದ್ರೆ ಏನಾದರೂ ಒಂದು ಪಡ್ಕೊಳ್ಳೋಕ್ಕೆ, ಏನಾದರೂ ಒಂದು ದಕ್ಕಿಸ್ಕೊಳ್ಳೋಕ್ಕೆ ಹೋರಾಟ ಮಾಡೋರನ್ನ ಹೋರಾಟಗಾರರು ಅಂತಾರೆ. ನಾವು ಬರೀ ಸತ್ಯ ಹೇಳ್ತಿದ್ದೀವಿ ಅಷ್ಟೇ, ಸತ್ಯ ಹೇಳ್ತಾ ಇದ್ದೀವಿ ಅಷ್ಟೇ. ನಮ್ಮ ಧರ್ಮಕ್ಷೇತ್ರವನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದೀವಿ ಅಷ್ಟೇ, ಹೋರಾಟ ಮಾಡಬೇಕಾದಿಲ್ಲ. ಸತ್ಯ ಅವ್ರು ಅವ್ರು ಹೇಳ್ತಿರುವ ಸುಳ್ಳುಗಳನ್ನ ಒಂದೊಂದೇ ಇದು ಸುಳ್ಳು ಸುಳ್ಳು ಅಂತ ಹೇಳ್ತಾ ಬಂದ್ರೆ ಸಾಕು. ಇದಕ್ಕೆ ಇಳಿದಾಗ ನಿಜವಾಗ್ಲೂ ಫಸ್ಟ್ ಎಪಿಸೋಡ್ ಮಾಡಿದ್ಮೇಲೆ ಅವ್ನ ವಿಡಿಯೋ ನೋಡಿದೆ. ನನಗೆ ಅವ್ನ ವಿಡಿಯೋದಲ್ಲಿ, ಮೊಹಮ್ಮದ್ ಸಮೀರ್ ವಿಡಿಯೋದಲ್ಲಿ ಅವನು ಹೇಳಿದ್ದ ಧರ್ಮಸ್ಥಳವನ್ನು ಸರ್ಕಾರಕ್ಕೆ ಯಾಕೆ ಒಪ್ಪಿಸಿಲ್ಲ ಅನ್ನೋ ಅರ್ಥದಲ್ಲಿ ಒಂದು ವಿಡಿಯೋ ಬಂತು. ನನಗೆ ಸೌಜನ್ಯ ನ್ಯಾಯ ಸಿಗಬಾರ್ದು ಅಂತ ಯಾವ ಧರ್ಮಸ್ಥಳದ ಪರವಾಗಿದ್ದವರು ಹೇಳಲ್ಲ. ಆ ವಿಡಿಯೋದಲ್ಲಿ ನಾನು ಅದನ್ನು ತುಂಬ ಸ್ಪಷ್ಟವಾಗಿ ಹೇಳಿದೆ, ನಮ್ಗದೆಲ್ಲ ಏನಿಲ್ಲಪ್ಪ, ಆದರೆ ಧರ್ಮಸ್ಥಳವನ್ನು ಸರ್ಕಾರಕ್ಕೆ ಕೊಡಬೇಕು ಅಂತ ನೀನು ಯಾಕೋ ಹೇಳ್ತೀಯಾ ಅಂತ ನಾನೊಂದು ವಿಡಿಯೋ ಮಾಡಿದೆ. ತಗೋ ಅಟ್ಯಾಕ್ ಸ್ಟಾರ್ಟ್ ಆಯಿತು. ನನ್ನನ್ನು ಸೌಜನ್ಯ ವಿರೋಧಿ ಅಂದರೆ ಅಂತಾರಾಷ್ಟ್ರೀಯ ಸೌಜನ್ಯ ವಿರೋಧಿ ಸಂಘದ ಅಧ್ಯಕ್ಷ ಮಾಡ್ಬಿಟ್ರು ನನ್ನ ಏಕಾಏಕಿ ಸ್ಟ್ರೈಟ್ ಅವೇ. ಅಯ್ಯೋ ಗುರು, ನಾನು ಹಂಗಲ್ಲ ಗುರು ಹೇಳಿದ್ದು, ನಾನು ಧರ್ಮಸ್ಥಳದ ಬಗ್ಗೆ ಮಾತಾಡ್ದ, ಧರ್ಮಸ್ಥಳ ಸರ್ಕಾರಕ್ಕೆ ಸೇರಿಸಿಲ್ಲ ಅಂದ, ಅದಕ್ಕೆ ಮಾತಾಡಿದೆ ಅಂದರೆ ಎಲ್ಲಿ ಕೇಳ್ತಾರೆ ಎಲ್ಲ. ಫುಲ್ ನಮ್ಮ ಫ್ಯಾಮಿಲಿನೆಲ್ಲ ಸೋಷಿಯಲ್ ಮೀಡಿಯಲ್ಲೇ ತಂದಿದ್ರು. ಅಪ್ಪ, ಅಮ್ಮ, ಮಗ, ತಂಗಿ ಯಾರು ಬಿಡಲಿಲ್ಲ. ಬಾಯಿ ಹೆಣ್ಣಿಗೆ ನ್ಯಾಯ ಕೇಳಲು ಬಂದಿದ್ರು, ನಮ್ಮನೆ ಹೆಣ್ಮಕ್ಳಿಗೆ ಬಾಯಿಗೆ ಬಂದು ಬೈತಾರೆ. ನನಗೆ ತಲೆ ಔಟಾಗೋಯ್ತು. ನಾನು ಫಸ್ಟ್ ಫೋನ್ ಮಾಡಿದ್ದೆ ಚಕ್ರವರ್ತಿ ಅಣ್ಣಗೆ, ಅಣ್ಣ ಯಾಕೋ ಭಯ ಕಿತ್ಕತೈತಣ್ಣ, ಸೋಷಿಯಲ್ ಮೀಡಿಯಾ ಓಪನ್ ಮಾಡೋಕ್ಕಾಗ್ತಾ ಇಲ್ಲ, ಏನು ಕಮೆಂಟ್ಗಳು ತಡ್ಕೊಳಕ್ಕಾಗ್ತಿಲ್ಲ ಅಂತ. ಅಣ್ಣ ಒಂದೇ ಮಾತು ಹೇಳ್ತು, ನೋಡಿದ್ದೀನಿ ವಿಡಿಯೋ, ನೀನು ಮಾತಾಡೋದು ಕರೆಕ್ಟಾಗಿದೆ, ತಲೆ ಕೆಡಿಸ್ಕೊಬೇಡ, ಸೈಲೆಂಟಾಗಿ ನಿನ್ನ ಕೆಲಸ ನೀನು ಮಾಡು, ಇದೆಲ್ಲ ಹೊಸ್ತಲ್ಲ, ಏನು ನಮ್ಮ ಬಗ್ಗೆ ಮಾತಾಡಿಲ್ವೇನ ನೋಡಿಲ್ವ ನೀನು, ಏನೇನು ಟ್ರೋಲ್ ಮಾಡಿದ್ರು ಅಂತ, ತಲೆ ಕೆಡಿಸ್ಕೊಬೇಡ, ಇವೆಲ್ಲ ಇರ್ತವೆ, ಬಟ್ ನಿನ್ನ ಧ್ವನಿ ಒಳ್ಳೆ ವಿಚಾರಕ್ಕೆ ಎತ್ತಿದ್ಯಾ, ನೀನು ಪಾಡಿಗೆ ನೀನು ಮಾಡ್ಕೊಂಡು ಹೋಗು ಅಂತ ಹೇಳಿದ್ದು ಅವತ್ತು ಚಕ್ರವರ್ತಿ ಅಣ್ಣ. ಇವತ್ತು ಸ್ಟೇಜಲ್ಲಿ ಅವ್ರ ಪಕ್ಕದಲ್ಲಿ ನನ್ನ ಕೂರಿಸ್ಕೊಂಡು ನನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ. Thank you. ಇನ್ನು ಈ ಅಂದರೆ ಪ್ರತಿದಿನ ಯಾರ್ಯಾರೆಲ್ಲ ನಾವು ವೀಡಿಯೋಸ್ ಮಾಡ್ತಾ ಇದ್ದೀವಲ್ಲ, ವೀಡಿಯೋಸ್ ಮಾಡ್ತಾ ಇದ್ದೀವಿ ಅಥವಾ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದರಲ್ಲಿ ಯಾರಾದರೂ ಇಬ್ಬರು ಪ್ರತಿದಿನ ಒಂದು ಒಂದು ಒಂದೂವರೆ ಗಂಟೆ ಮಾತಾಡ್ತಾರೆ ಅಂದರೆ ನಾನು ವಿಕಾಸ್. ಪ್ರತಿದಿನ ಇಬ್ಬರು ಒಂದು ಒಂದೂವರೆ ಗಂಟೆ ಮಾತಾಡ್ತೀವಿ. ಹಾಂ ಅಲ್ಲ ವಿಕಾಸ್ ಹೆಂಗಾಯ್ತು ಅಂತ, ಹಾಂ ಬ್ರದರ್ ಹಂಗಾಯ್ತು ಹಿಂಗಾಯ್ತು ಅಂದರೆ ನಮ್ಮ ಬರೀ ಥಾಟ್ಗಳೇ ಇದು, ಅದನ್ನ ಹೆಂಗೆ ಮಾಡೋಣ, ಇದನ್ನ ಹೆಂಗೆ ಮಾಡೋಣ.
ದಿನಕ್ಕೆ ಒಂದೊಂದೂವರೆ ಗಂಟೆ ಮಾತಾಡ್ತೀವಿ. ವಿಷಯ ಇದೆ, ಅವ್ರ ಕಡೆಯಿಂದ ಈ ವಿಡಿಯೋ ಬಂದಿದೆ, ಅವ್ರು ಇದ್ರ ಬಗ್ಗೆ ಏನೋ ಮಾತಾಡಿದ್ದಾರೆ, ಅದ್ರದ್ದೇನಾದ್ರೂ ಡೀಟೇಲ್ಸ್ ಇದೆಯಾ, ಇದ್ರದ್ದೇನಾದ್ರೂ ಮಾಹಿತಿ ಇದೆಯಾ, ಇದೇ ಡಿಸ್ಕಷನ್. ಅವನ ಈ ಅವನು ಅಂದ್ರೆ ಈ ಆರಂಭದ ದಿನಗಳಲ್ಲಿ ಅಟ್ಯಾಕ್ ಮಾಡಿಸ್ಕೊಂಡವ್ರಿದಾರಲ್ಲ, ಅದರಲ್ಲಿ ನಾವಿಬ್ಬರು ಪ್ರಮುಖರು. ಆರಂಭದಲ್ಲಿ ಅಟ್ಯಾಕ್ ಮಾಡಿಸ್ಕೊಂಡವ್ರು ಈ ಸಮೀರ್ನ ವಿಡಿಯೋ ಬಂದಾಗ ಬಹಳ ಸಮೀರ್ನ ವಿಡಿಯೋ ಬಂದ ಕೆಲವೇ ಹೊತ್ತಿನಲ್ಲಿ ಅವನು ಶುರು ಮಾಡಿದ್ದು ವಿಡಿಯೋ ಮಾಡಲಿಕ್ಕೆ. ಸೊ ಈಗ ನಮಗೆ ಈ ವೇದಿಕೆಯಲ್ಲಿ ನಾವು ಅರ್ಥ ಮಾಡಿಸ್ಬೇಕಾಗಿದ್ದೇನು ಅಂತಂದ್ರೆ, ಇವರು ಸುಳ್ಳುಗಳದೇನು ಲೆಕ್ಕನೇ ಇಲ್ಲ ಬಿಡಿ. ಸುಳ್ಳುಗಳ ರಾಶಿ ರಾಶಿಯನ್ನು ಅವತ್ತಿಂದ ಇವತ್ತಿನ ತನಕ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಆ ಸುಳ್ಳುಗಳದೊಂದು ಪಟ್ಟಿ ಮಾಡ್ಬೇಕಲ್ಲ, ಏನೇನು ಸುಳ್ಳು ಹೇಳಿದ್ರು ಇವರು ಅಂತ. ಎರಡ್ ಸಾವಿರದ ಹನ್ನೆರಡು ಸೆಪ್ಟೆಂಬರ್ ಒಂಬತ್ತು, ಅಕ್ಟೋಬರ್ ಒಂಬತ್ತು ಇನ್ಸಿಡೆಂಟ್ ಆಗಿತ್ತು, ಸೌಜನ್ಯ ಇನ್ಸಿಡೆಂಟ್. ಆರಂಭದಲ್ಲಿ ಸಂತೋಷ್ ರಾವ್ಗೆ ಹನ್ನೊಂದನೇ ತಾರೀಕು ಸಂತೋಷ್ ರಾವ್ ಸಿಗ್ತಾನೆ. ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಪೊಲೀಸ್ ಸ್ಟೇಷನ್ ಹೊರಗಡೆ ನಿಂತು ಅವನನ್ನು ನಮ್ಗೆ ಒಪ್ಪಿಸಿ, ನಾವು ನೋಡ್ಕೋತೀವಿ ಅವನ್ನ, ಕಾನೂನು ಹೋರಾಟ ಬೇಡ, ಅವ್ನು ನಮ್ಗೆ ಒಪ್ಪಿಸಿ ಅಂತ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಕೇಳಿದ್ದೆ. ಅದಾಗಿ ಹನ್ನೊಂದು ತಿಂಗಳಾದ್ಮೇಲೆ ಟಿ ವಿ ನೈನ್ನ ಒಂದು ಕಾರ್ಯಕ್ರಮದಲ್ಲಿ ಅವರ ಅಮ್ಮ ವಿಠಲ್ ಗೌಡ ಮತ್ತೆ ಚಂದಪ್ಪ ಗೌಡ ಅವರಪ್ಪ ಮೂರು ಜನ ಕೂತ್ಕೋತಾರೆ. ತುಂಬಾ ಪ್ಲಾನ್ ಆಗಿರುತ್ತೆ ಅಷ್ಟರೊಳಗೆ, ಯಾಕೆ ಟಿ ವಿ ನೈನಲ್ಲೇ ಹೋಗಿ ಕೂತ್ರು ಅವತ್ತಿನ ದಿನ ಒಂದು ಅಂದ್ರೆ ಒಂದು ಒಂದೇ ಸಲಕ್ಕೆ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಬೇಕು. ಮೂರು ಜನ ಕೂತ್ಕೊಂಡ್ರು, ಕಣ್ಣೀರು ಹಾಕಿದ್ರು, ಎಲ್ಲ ಆಯ್ತು. ಒಂದ್ ನಾಲ್ಕು ಹೆಸರು ಬಿಟ್ರಲ್ಲಿ, ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ ಮತ್ತು ನಿಶ್ಚಲ್ ಜೈನ್. ಇವ್ರು ಹೇಳ್ತಾರಲ್ಲ ಯಾವಾಗಲೂ ವೀರೇಂದ್ರ ಹೆಗಡೆಯರು ವೀಸಾನ ಪಾಸ್ಪೋರ್ಟ್ನ ಎಲ್ಲ ಫೇಕ್ ಮಾಡಿ ಜನಗಳಿಗೆ ತಲುಪಿಸಿದ್ರು ಅಂತ. ಟಿ ವಿ ನೈನ್ನ ಕಾರ್ಯಕ್ರಮ ಸಂಜೆ ಆಗಿರೋದು, ಅವ್ರು ಟಿ ವಿ ನೈನ್ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಉಜಿರೆಗೆ ಬರೋದ್ರೊಳಗಡೆ ಅವತ್ತೇ ರಾತ್ರಿ ಒಂಬತ್ತು ಗಂಟೆಗೆ ವೀರೇಂದ್ರ ಹೆಗಡೆಯರು ಪ್ರೆಸ್ ಮೀಟ್ ಮಾಡಿ ಅದನ್ನ ಬಿಡುಗಡೆ ಮಾಡಿದ್ರು. ಅವತ್ತೇ ರಾತ್ರಿ ತರಿಸಿ ಅವತ್ತೇ ರಾತ್ರಿ ತೋರಿಸಿದ್ರು, ನೋಡಿ ನಿಶ್ಚಲ್ ಜೈನ್ ಅಲ್ಲಿರೋದಕ್ಕೆ ಸಾಕ್ಷಿ ವೀಸಾ ಕಾಪಿ ಇರ್ಬೋದು, ಪಾಸ್ಪೋರ್ಟ್ ಕಾಪಿ ಇರ್ಬೋದು, ಪ್ರತಿಯೊಂದನ್ನು ಅವತ್ತೇ ತೋರಿಸಿದ್ರು. ನಿಮ್ಗೆ ಗೊತ್ತಿರಲಿ, ಇವರು ನಿಶ್ಚಲ್ ಜೈನ್ ನಿಶ್ಚಲ್ ಜೈನ್ ಹೆಸರು ಹೇಳ್ತಾರಲ್ಲ, ಅದು ಕೇವಲ ಸೋಷಿಯಲ್ ಮೀಡಿಯಾ ಮತ್ತು ಮೀಡಿಯಾದಲ್ಲಿ ಮಾತ್ರ. ಯಾವುದೇ ಪೊಲೀಸ್ ಕಂಪ್ಲೇಂಟ್ ಅಲ್ಲಿ, ಯಾವುದೇ ಕೋರ್ಟ್ ಡಾಕ್ಯುಮೆಂಟ್ಸ್ ಅಲ್ಲಿ ನಿಶ್ಚಲ್ ಜೈನ್ ಹೆಸರು ಇಲ್ಲಿಯವರೆಗೂ ಇಲ್ಲ, ಯಾವತ್ತೂ ಇಲ್ಲ. ಬರೀ ಸುಳ್ಳು ಹೇಳಿ ಹೇಳಿ. ಆಮೇಲೆ ನನಗೆ ಇನ್ನೊಂದು ಆಶ್ಚರ್ಯ ಆಗೋದು, ಹೆಂಗ್ ಬಂದ್ರೆ ಇವರು ಒಂದು ವರ್ಷ ಆದ್ಮೇಲೆ ಕೇಸ್ ಒಳಗೆ ಅಂತಂದ್ರೆ, ಅವರಮ್ಮ ಕುಸುಮಾವತಿ, ಅಣ್ಣಪ್ಪ ಸ್ವಾಮಿ ಇವರು ಟಿ ವಿ ನೈನಲ್ಲಿ ಕೂತಿದ್ರಂತೆ. ಅಣ್ಣಪ್ಪ ಸ್ವಾಮಿ ಇವ್ರ ತಲೆಗೆ ನಾಲ್ಕು ಹೆಸರು ಕೊಟ್ಟಂತೆ, ಅವ್ರು ನಾಲ್ಕು ಹೆಸರು ಹೇಳ್ಬಿಟ್ರಂತೆ. ಆ ಅಣ್ಣಪ್ಪ ಸ್ವಾಮಿ ಅವತ್ತು ಕೊಟ್ಟಿದ್ದ ನಾಲ್ಕು ಹೆಸರನ್ನ ಹದಿಮೂರು ವರ್ಷ ಹೇಳ್ಕೊಂಡ್ಬಂದಿಯಾರು ಇಲ್ಲಿ ತನಕ, ಹನ್ನೆರಡು ಹದಿಮೂರು ವರ್ಷ.
ಅಲ್ಲಿಂದ ಶುರುವಾದ ಸುಳ್ಳು ಪೋಣಿಸುವ ಕೆಲಸ ಎಲ್ಲಿ ತನಕ ಹೋಯಿತು ಅಂತಂದ್ರೆ ಅದು ಇಲ್ಲಿ ತನಕ ಬಂದು ಇವತ್ತು ನಿಂತಿದೆಯಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಏನಂದ್ರು, ನಿಶ್ಚಲ್ ಜೈನ್ ಅಲ್ಲಿ ಇದ್ದ ಅಂತ ಹೇಳಿದ್ರು. ಆಮೇಲೆ ಗೊತ್ತಾಯ್ತು, ವೀಸಾ ಪಾಸ್ಪೋರ್ಟ್ ಎಲ್ಲ ತೋರಿಸಿದ್ಮೇಲೆ ನಿಶ್ಚಲ್ ಜೈನ್ ಇಲ್ಲ. ಆಮೇಲೆ ಹೇಳಿದ್ರು ಹೇಳಿದ್ರು ಇವ್ರು ಮೂರು ಜನದ ಹೆಸರು ಬಂತು, ಉದಯ್ ಜೈನ್, ಮಲ್ಲಿಕ್ ಜೈನ್, ನೀರಜ್ಗೆಲ್ಲ ಹೆಸರು ಬಂತಲ್ಲ, ಅವ್ರು ಬಿಡ್ಲಿಲ್ಲ, ಅವ್ರು ಹಿಡ್ಕೊಂಡು ಅಲ್ಲಾಡ್ಸಕ್ ಶುರು ಮಾಡಿದ್ರು. ಇಮಿಡಿಯೇಟ್ಲಿ ಅವ್ರು ಏನ್ ಮಾಡಿದ್ರು, ಕೋರ್ಟ್ಗೆ ಹೋದ್ರು. ನೀವು ನೆನಪಿರ್ಲಿ, ಅವ್ರು ಯಾವಾಗಲೂ ಹೇಳ್ತಾರೆ, ಅವ್ರು ಮೂರು ಜನದ ವಿಚಾರಣೆ ಸರಿಯಾಗಿ ಆಗಿಲ್ಲ, ಸರಿಯಾಗಿ ಆಗಿಲ್ಲ ಅಂತ ಯಾವಾಗ ಇವಾಗಲೂ ವಾದ ಮಾಡ್ತಾರೆ. ನೆನಪಿರ್ಲಿ, ಸೌಜನ್ಯ ಕೇಸ್ನಲ್ಲಿ ಮಂಪರು ಪರೀಕ್ಷೆ ಮಾಡಿಸಿಕೊಂಡ ಜನರಲ್ಲಿ ಅವ್ರು ಮೂರು ಜನ ಬಿಟ್ರೆ ಸ್ವತಃ ಆರೋಪ ಸ್ಥಾನದಲ್ಲಿದ್ದ ಆ ಸಂತೋಷ್ ರಾವು ಮಾಡಿಸ್ಕೊಳ್ಳಿಲ್ಲ.
ಅವರೇ ಸೆಲ್ಫಾಗಿ.
ಇವ್ರು ಮೂರು ಜನ ಹೋಗಿ ತೊಂದರೆ ಆದ್ರೂ ಪರವಾಗಿಲ್ಲ, ನಮಗೆ ಮಂಪರು ಪರೀಕ್ಷೆ ಮಾಡಿ ಅಂತ ಕೇಳಿದ್ರು. ಸುಳ್ಳು ಕಳಚಿ ಬಿತ್ತು. ಆದ್ರೆ ಇವತ್ತು ಹೇಳಿದ್ರು, ಇವತ್ತು ಯಾರನ್ನ ಕರ್ಕೊಂಬಂದಿದ್ದಾರೆ, ಯಾವುದೋ ಮೈಸೂರದ ಅಡ್ನಾಡಿ ಒಡನಾಡಿ ಒಡನಾಡಿ ಸಂಸ್ಥೆಯಿಂದ ಕರ್ಕೊಂಬಂದು ಯಾರನ್ನೋ ಇವತ್ತು ನಿಲ್ಸಿದ್ದಾರೆ. ಅಂದ್ರೆ ಅಣ್ಣಪ್ಪ ಸ್ವಾಮಿ ಕುಸುಮಾವತಿಯವರಿಗೆ ಅವತ್ತು ಜ್ಞಾನೋದಯ ಮಾಡಿಸ್ತಾರೆ ಅಲ್ವಾ? ನಾಲ್ಕು ಜನ ಹೆಸರು ಕೊಟ್ಟ. ಕೋರ್ಟ್ ಅಲ್ಲಿ ಅವರು ನಿರಪರಾಧಿ ಅಂತ ಪ್ರೂವ್ ಆಯ್ತು, ಇವ್ರಿಗೆ ಸಂಬಂಧ ಇಲ್ಲ, ಇವ್ರ ಮೇಲೆ ಇನ್ವೆಸ್ಟಿಗೇಷನ್ ಬೇಡ ಅಂತ. ಅದಾದ್ರೂ ಬಿಡ್ಲಿಲ್ಲ, ಪಾಪ ರಸ್ತೆಯಲ್ಲಿ ಓಡಾಡಕ್ ಬಿಡ್ಲಿಲ್ಲ ಅವ್ರನ್ನ, ಅತ್ಯಾಚಾರಿಗಳು ರೇಪಿಸ್ಟ್ಗಳು ಅಂತ ರೋಡ್ ರೋಡ್ ಕರೆದ್ರು. ಅದಕ್ಕೆ ಅವರು ಒಂದು ಚಾಲೆಂಜ್ ಮಾಡಿದ್ರು, ಅಣ್ಣಪ್ಪ ಸ್ವಾಮಿನೇ ತಾನೇ ನಿಮ್ಗೆ ಹೆಸರು ಕೊಟ್ಟಿದ್ದು, ದಯವಿಟ್ಟು ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಬನ್ನಿ, ಅಣ್ಣಪ್ಪ ಸ್ವಾಮಿ ಮೇಲೆ ಪ್ರಮಾಣ ಮಾಡೋಣ. ಮೂರು ಜನ ಬಿಳಿ ಬಟ್ಟೆ ಉಟ್ಟು ದೇವಸ್ಥಾನಕ್ಕೆ ಬಂದು ಅಣ್ಣಪ್ಪ ಸ್ವಾಮಿಯ ಮೇಲೆ ಪ್ರಮಾಣ ಮಾಡಿದ್ರು, ನಮಗೂ ಈ ಕೇಸ್ಗೂ ಸಂಬಂಧ ಇಲ್ಲ ಅಂತ. ಅದಾದ್ಮೇಲೆ ಪ್ರಮಾಣ ಮಾಡಬೇಕಾಗಿದ್ದು ಇದೇ ಕುಸುಮಾವತಿ. ಮಾಡಲ್ಲ ಮಾಡಲ್ಲ, ಅಲ್ಲಿಂದ ರಪ್ಪ ಅಂತ ತಿರುಗಿಸ್ಕೊಂಡು ಹೊರಟು ಬಿಡ್ತಾರೆ. ಯಾಕೆ ಮಾಡಲ್ಲ? ಅಣ್ಣಪ್ಪ ಸ್ವಾಮಿ ತಾನೇ ಕೊಟ್ಟಿದ್ದ ಹೆಸರು. ನಮ್ಮ ಜನಕ್ಕೆ ಇದನ್ನ ಹೇಳ್ತೀವಿ ನಾವು, ಅರ್ಥ ಮಾಡ್ಕೊಳ್ರಿ. ಇವ್ರು ಬರೀ ನಾಟಕಕ್ಕೆ. ಇವಾಗ ನೋಡಿ, ಈಗ ಮೊನ್ನೆ ಸುಜಾತ ಭಟ್ ಕೇಸ್ ಆದ್ಮೇಲೆ ಇವ್ರ ಇನ್ವಿಟೇಷನ್ಗಳಲ್ಲಿ, ಇವ್ರ ಪಾಂಪ್ಲೆಟ್ಗಳಲ್ಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಫೋಟೋ ಬರ್ತಾ ಇದೆ. ಇವಾಗ ನೋಡಿದ್ರ ಅವ್ನು ಯಾರೋ ಗಿರೀಶ್ ಮುಟ್ಟಾಳ ಫುಲ್ ಕುಂಕುಮ ಹಣೆ ತುಂಬ ಹಾಕೊಂಡಿರ್ತಾನೆ ಈಗ. ಮುಂಚೆ ಇರ್ಲಿಲ್ಲ ಅವೆಲ್ಲ, ಇವಾಗ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿಲ್ಲ ಡ್ರಾಮಾಗಳನ್ನೆಲ್ಲ. ಸುಳ್ಳಿನ ಕಂತೆ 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 ಕಂತೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಎಲ್ಲ ವಾರಿಜ ಪೂಜಾರ್ತಿ ತಂದ್ರು, ಅವಳು ನೋಡಿದ್ಲಂತೆ, ರಕ್ತದ ಕಲೆ ಇತ್ತಂತೆ ಧೀರಜ್ ಮನೆಯಲ್ಲಿ. ಪಾಪ ಇವ್ರ ಹೆಸರು ಬಂದು, ಧೀರಜ್ ಹೆಸರು ಬಂದಿದೆ ಒಂದ್ ವರ್ಷ ಆದ್ಮೇಲೆ. ಪಾಪ ಅವಳು ಸತ್ತಿದ್ದು ಒಂದು ವರ್ಷ ಆದ್ಮೇಲೆ, ಅವಳನ್ನ ಸೌಜನ್ಯ ಸತ್ತಿದ್ದು ಮಾರನೇ ದಿನನೇ ಸಾಯಿಸ್ಬಿಟ್ರು. ಅಂದ್ರೆ ಇವರಿಗೆ ಪೋಡಿಸ್ಕೊಂಡು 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 ಎಲ್ಲಿ ತನಕ ಅಂತಂದ್ರೆ ಇವತ್ತದು ಕೊನೆಗೆ ಸುಜಾತಾ ಭಟ್ ಎಕ್ಸ್ಪೋಸ್ ಆಗುವ ತನಕ. ಇವತ್ತು ಅವನು ಜಯಂತ, ಹೋರಾಟಗಾರ ಅಂತ ಕರ್ಸ್ಕೊಳ್ಳೋ ಜಯಂತ, ಇವತ್ತು ಆಲ್ರೆಡಿ ಯೂಟರ್ನ್ ಹೊಡಿತಾ ಇದ್ದಾನೆ. ಅವನು ಇವತ್ತು ನಾಳೆ ಹೋಗಿ ಅಲ್ಲಿ ಸರೆಂಡರ್ ಆದ್ರೂ ಏನು ಆಶ್ಚರ್ಯ ಇಲ್ಲ, ಆಲ್ರೆಡಿ ಯೂಟರ್ನ್ ಹೊಡಿತಾ ಇದ್ದಾನೆ ಈಗ. ಹಾ, ಪರಿಮಳ ಟೀಚರ್ ನೋಡಿದ್ರು, ಪರಿಮಳ ಟೀಚರ್ ನೋಡಿದ್ರು ಸೌಜನ್ಯ ಹೋಗೋದನ್ನ. ಪರಿಮಳ ಟೀಚರ್ನ ಕರೆದ್ರು. ಪರಿಮಳ ಟೀಚರ್ ಹೇಳಿದ್ರು, ಇಲ್ಲ ನಾನು ಅವತ್ತು ಆರು ಗಂಟೆ ತನಕ ಬಂದೇ ಇಲ್ಲ ಸ್ಪಾಟ್ಗೆ. ನಂಬಿಸುವ ಭರದಲ್ಲಿ ಸುಳ್ಳು ಸುಳ್ಳು ಸುಳ್ಳು. ನನಗೆ ನನಗೆ ಅದೇ ಆಶ್ಚರ್ಯ ಆಗುತ್ತೆ, ಹೆಂಗುರು ಸುಳ್ಳು ಪೋಣಿಸಿ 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 ನೀವು ನೋಡ್ಬೇಕು. ಸಮೀರ ವಿಡಿಯೋ ಮಾಡ್ದ, ಒಂದು ಸಾವಿರ ಹೆಣ್ಣು ಮಕ್ಕಳು ನೋಡ್ಬೇಕು, ಒಂದು ಸ್ಟೈಲ್ ನೋಡ್ಬೇಕು ಮೊಹಮ್ಮದ್ ಸಮೀರ್. ಯಾರಾದ್ರೂ ನೋಡ್ಬಿಟ್ರೆ ನಿಮ್ಗೆ ರಕ್ತ ಕುದೀತಾ ಇಲ್ವಾ? ಇವತ್ತು ಕುದೀತಿದೆ ನನ್ನ ಮನೆ ಸುಳ್ಳು, ಇವತ್ತು ಕುದೀತಾ ಇದೆ ರಕ್ತ. ಅವತ್ತು ಕುದ್ಸಕ್ ಟ್ರೈ ಮಾಡಿದೆ ನೀನು, ಇವತ್ತು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ನೀನು ಹೇಳಿದ ಸುಳ್ಳುಗಳನ್ನೆಲ್ಲ ಕೇಳಿ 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 ರಕ್ತ ಕುದೀತಾ ಇದೆ. ನೋಡ್ಬೇಕ್ರಿ, ಅವನು ಅನನ್ಯ ಭಟ್ ಸ್ಟೋರಿ ಹೇಳ್ತಾನ್ರಿ. ಒಂದು ಮಳೆ ಬರ್ತಾ ಇರುತ್ತೆ, ಒಂದು ಬಿಳಿ ಛತ್ರಿ ಇಟ್ಕೋತಾನೆ, ಛತ್ರಿ ಓಪನ್ ಮಾಡ್ತಾನೆ. ಅನನ್ಯ ಭಟ್ ಅನ್ನೋ ಒಂದು ಹೆಣ್ಮಗಳು ಎಂ ಬಿ ಬಿ ಎಸ್ ಓದ್ತಿದ್ದಾಳೆ, ಚರ್ಚ್ ಛತ್ರಿ ಮಡಚ್ತಾರೆ. ಅವಳು ಅವಳ ಫ್ರೆಂಡ್ ಕರ್ಕೊಂಡು ಇದು ಏನು ಮಾಡ್ತಾನೆ ಅಂತಂದ್ರೆ ಎಲ್ಲೋ ಕಟ್ಟೆ ಮೇಲೆ ಕೂತ್ಕೊತಾನೆ, ಮೈಕ್ ಹಿಂಗೆ ಹಿಡ್ಕೋತಾನೆ, ಒಂದೊಂದು ಏರಿಯಾದಲ್ಲಿ ಏನೋ ಬರ್ತಾ ಇರುತ್ತೆ ಫೋಟೋಸು. ಬಾ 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 ಎಷ್ಟು ಅದ್ಭುತವಾಗಿ ಅಷ್ಟು ಅದ್ಭುತವಾಗಿ ತೋರಿಸ್ತಾನೆ. ಇವಾಗ ಮೊನ್ನೆ ಹೇಳ್ತಾನೆ ನೋಡಿ, ಅನನ್ಯ ಭಟ್ ಅವರ ಅಮ್ಮ ಸುಜಾತ ಭಟ್ ಅದನ್ನ ಕಂಪ್ಲೇಂಟ್ ಎಸ್ I T ಕೊಟ್ಟಿದ್ದಾರೆ, ಅದನ್ನ ಪೊಲೀಸ್ನವ್ರು ನೋಡ್ಕೊಳ್ತಾರೆ, ಕೋರ್ಟ್ ನೋಡ್ಕೊಳ್ಳುತ್ತೆ, ನಾವು ನೀವು ಮಾತಾಡಿ ಏನಾಗ್ಬೇಕ್ರಿ ಅಂತ. ಅಯ್ಯ ನಿನ್ನ ಅವತ್ತು ಅದೇ ತಾನೇ ಹೇಳಿದ್ದು ನಾವು, ಯಾಕೆ ಬರ್ಗನ್ ಸಾಹಿತ್ಯ ಎಸ್ ಐ ಟಿ ಬಂದೈತೆ, ನೀನ್ ಯಾಕೋ ಹೇಳ್ತಾ ಇದೀಯಾ ಅಂತ ಕೇಳಿದ್ರೆ ಅವತ್ತು ತಲೆ ಹಿಂಗ್ ಮಾಡ್ತಾನೆ, ರಕ್ತ ಕುದೀತಿಲ್ವಾ ಅಂತಾನೆ, ವೀರೇಂದ್ರ ಜೈನ್ ಅಂತಾನೆ, ಹರ್ಷೇಂದ್ರ ಜೈನ್ ಅಂತಾನೆ. ಇವತ್ತು ನಾವು ನೀವು ಮಾತಾಡಿ ಏನಾಗ್ಬೇಕ್ರಿ? ಆ ಕೈಯೊಂದು ಹಿಂಗಿ ಹಿಂಗಿ ಮಾಡ್ಕೊಂಡು ಬರ್ತಾನೆ, ವಾ ಒಳಗೆ ಕ್ಯಾಮ್ರಾ ಒಳಗೆ ನುಗ್ಬಿಡ್ತಾನೆ. ನಾನು ಹೇಳ್ದ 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 ನಮ್ಮ ಜನ ಕೇಳಿದ್ರು ಕೇಳಿದ್ರು ಕೇಳಿದ್ರು. ಏನ್ ಅಂದ್ರೆ ನನಗೆ ಈಗಲೂ ಆಶ್ಚರ್ಯ ಆಗುತ್ತೆ. ಇವತ್ತು ಕೇಳ್ತಾರೆ, ಇವತ್ತು ಕೇಳ್ತಾರೆ. ಅಲ್ಲಿ ನೂರಾರು ಹೆಣ್ಣು ಮಕ್ಕಳನ್ನ ಎಲ್ಲರೂ ಸಾವಿರಾರು ಒಂದು ಹದಿನೇಳು ಜಾಗ ನಿಮ್ ಇಷ್ಟ ಕಂಡ್ರು, ಎಲ್ಲಿ ಬೇಕು ಹೇಳ್ರು, ಇದಾ ಪಾಯಿಂಟು ಆಗಿರು ನೋಡಿ. ಒಬ್ಬ ಭೀಮ ಬೆಳಿಗ್ಗೆ ಒಂದು ಬಾಡಿ, ಸಾಯಂಕಾಲ ಒಂದು ಬಾಡಿ. ಅವನೇನು ಮನುಷ್ಯನು? ಆ ಹೆಣಭಾರ ಅಂತ ಕರೀತಾರೆ ಗೊತ್ತಲ್ಲ, ಹೆಣಭಾರ ಹಾಕೊಂಡ್ರಿ ಕಾಡಲ್ಲಿ ಒಂದೂವರೆ ಕಿಲೋಮೀಟರ್ ಹೋಗ್ತಾನೆ ಅವನು. ಎಂಟಡಿ, ಸಾರಿ ಮೊನ್ನೆ ಇಪ್ಪತ್ತಡಿ ಬಿಟ್ರಲ್ಲ ಅವ್ನು, ಮತ್ತೆ ಗುಂಡಿ ತೆಗೆದು ಇಪ್ಪತ್ತಡಿ ಮೇಲೆ ಹೆಂಗ್ ಬಂದೋ ಗೊತ್ತಿಲ್ಲ. ನಮ್ ಜನ ಯೋಚನೆ ಮಾಡಿಲ್ರಿ ಅದನ್ನೆಲ್ಲ. ಇವ್ ನಾವು ಧೂಳ್ಬೇಕಾದ್ರೆ ಇಪ್ಪತ್ತಡಿ ಹೋಗ್ನೆ ಹೆಂಗ್ ಊದ್ಬಿಟ್ಟು ಮೇಲೆ ಬಂದಿರ್ಬೋದು? ಏನ್ ಏಣಿ ಒಂದ್ ಕಡೆ ಇಲ್ಲಿ ಇಲ್ಲಿ ಡೆಡ್ ಬಾಡಿ, ಇಲ್ಲಿ ಏಣಿ, ಎಲ್ಲಿ ಬುದ್ಲಿ ಪಿಕಾಸೆ ಸಂಬಳ ನಿಂತ್ಕೊಳ್ಳೋದು ಸಿಗ್ತದ ಇಲ್ಲೆಲ್ಲಾದ್ರೂ ಒಳಗೆ? ಇದಕ್ಕೇನು ರಾಕೆಟ್ ಸೈನ್ಸ್ ಬೇಕಾಗಿರ್ಲಿಲ್ಲ ಅರ್ಥ ಮಾಡ್ಕೊಳ್ಳೋಕೆ ಆ ವಿಡಿಯೋ ನೋಡ್ಬಿಟ್ಟು ಜನಗಳಿಗೆ. ಆದ್ರೆ ನಮ್ಮ ಜನ ನಂಬಿದ್ರು, ಏ ಸಖತ್ತಾಗಿ ಹೇಳ್ತಾನೆ ಇವನು, ಏನ್ ಸಖತ್ತಾಗಿ ಹೇಳ್ತಾನೆ. ಅವ್ನು ವಿಡಿಯೋ ನೋಡಿದ್ರು ಎಲ್ಲ ಒಂದು ಇಪ್ಪತ್ತೈದು ಮೂವತ್ತು ನಿಮಿಷದ ವಿಡಿಯೋ ನೋಡಿದ್ರು ಎಲ್ಲರೂ, ವಾ ಸೂಪರ್ ಆಗಿ ಹೇಳಿದಾನೆ, ರಕ್ತ ಕುದೀತಾ ಇದೆ ಲಾಸ್ಟಲ್ಲಿ. ಲ ಒಂಚೂರು ಸ್ಟಾರ್ಟಿಂಗ್ ಹೋಗ್ಬಿಟ್ಟು ಒಂದು ಮೂರು ಸೆಕೆಂಡು ಸಣ್ಣ ಅಕ್ಷರದಲ್ಲಿ ಡಿಸ್ಕ್ಲೈಮರ್ ಹಾಕಿದ ಅನ್ಕೊಂಡ್ರು. ಅದರಲ್ಲಿ ನೀಟಾಗಿ ಹೇಳೋನೆ, ಯಾವ ವಿಕ್ಟಿಮ್ನೂ ಮಾತಾಡ್ಸಿಲ್ಲ, ಯಾವ ಸಾಕ್ಷಿನೂ ಮಾತಾಡ್ಸಿಲ್ಲ, ಯಾವ ಲೀಗಲ್ ಒಪಿನಿಯನ್ನೂ ತಗೊಂಡಿಲ್ಲ, ಜನ ಹೇಳೋದನ್ನ ಕೇಳಿಸ್ಕೊಂಡು ನಾನು ವಿಡಿಯೋ ಮಾಡಿ ನಿಮಗೆ ಬಿಟ್ಟಿದ್ದೀನಿ, ನೀವು ಡಿಸ್ಕಸ್ ಮಾಡಿ ಅಂತ. ನೀವು ಸ್ಟಾರ್ಟ್ ಮಾಡಿದ್ರಿ ಡಿಸ್ಕಷನ್.
ಅದರಲ್ಲಿದೆ, ವಿಡಿಯೋದಲ್ಲಿದೆ, ವಿಡಿಯೋದಲ್ಲಿ ಅವನೇ ಡಿಸ್ಕ್ಲೈಮರ್ ಹಾಕಿದ್ದಾನೆ. ಇವಾಗ ಅವ್ರು ಎಸ್ I T ಅವ್ರು ಕೇಳಿದ್ರೆ ಅದನ್ನೇ ಹೇಳ್ತೇನಂತೆ, ನೋಡಿ ನಾನು ಡಿಸ್ಕ್ಲೈಮರ್ ಹಾಕಿದ್ದೆ, ಜನ ಅಂತ ತಗೊಂಡ್ರೆ ನಾನೇನು ಮಾಡಲಿ ಅಂತ. ವರ್ಕಬೇಕು ಇವಾಗ. ಅವತ್ತು ಸಮೀರ ನಾವು ನಾವು Sameer we stand with, we sit with, eat with ಎಲ್ಲ ಹೇಳಿದ್ರಲ್ಲ, ಅವ್ರು ಇವಾಗ ಹೊಡ್ಕೋಬೇಕು. ಏ ಹೆಂಗೋ ಸಿಕ್ಸ್ಬಿಟ್ಟೆ ಅಪ್ಪ. ಇನ್ನೊಂದು ನಾಲ್ಕು ಜನ ಯೂಟ್ಯೂಬರ್ಸ್ ನೀವು ನೋಡಿರ್ತೀರಿ, ಪಾಪ ಅವರು ಅವತ್ತು ಆ ಸಮೀರನನ್ನು ನಂಬಿ, ಪಾಪ ನಾನು ಹೇಳೋದು ಅವ್ರು ತಪ್ಪಿಲ್ಲ, ನಿನ್ನೆ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅವರಿಗೆ ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ಕೂರಕ್ ಬಿಟ್ಟಿಲ್ಲ, ನಿಲ್ಲಕ್ ಬಿಟ್ಟಿಲ್ಲ, ಮೆಸೇಜ್ ಮಾಡಿ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾನೆ. ಕರ್ಸ್ಕೊಂಡು ಆ ಮಟ್ಟಣ್ಣ ಒಂದಿಷ್ಟು ಡಾಕ್ಯುಮೆಂಟ್ಸ್ ತೋರಿಸಿದ್ದಾನೆ, U D R ಎಲ್ಲ ನೋಡಿ ಇಲ್ಲಿ ಹಿಂಗಾಗಿದೆ ಅಲ್ಲಿ ಹಂಗಾಗಿದೆ ಅಂತ. ಇವ್ರಿಗೆ ಸ್ಪಾಟಲ್ಲಿ ಇವ್ನ ವಿಡಿಯೋ ಬೇರೆ ಆಲ್ರೆಡಿ ಒಂದೂವರೆ ಕೋಟಿ ಓಡ್ಬಿಟ್ಟಿತ್ತಲ್ಲ, ಇವ್ರು ಟೆನ್ಷನಲ್ಲಿ ಹೇಳೇ ಬಿಟ್ರು ಯುದ್ಧ ಗೆದ್ರೆ ಸೈನಿಕರು ಲೆಕ್ಕ ಹಾಕ್ಬಾರ್ದು ಅಂತ. ಪಾಪ ಅವ್ರ ಸಮಸ್ಯೆ ಏನು ಅಂತಂದ್ರೆ, ಅವ್ರಿಗೆ ರೋಡಲ್ಲೆಲ್ಲ ಕಾಫಿ ಕುಡಿಯೋಕೆ ಹೋಗ್ತಿರ್ತಾರಂತೆ, ಓ ಸೈನಿಕರು ಅಂತಾರಂತೆ ಜನ, ಪಾಪ ಅವ್ರ ಕಷ್ಟ ನೋಡಿ. ಅದಕ್ಕೆ ನಿನ್ನೆ ನಾನು ಪಾಪ ಅವ್ರಿಗೆ ಅವಮಾನ ಆಗ್ಬಾರ್ದು ವಿಡಿಯೋ ಮಾಡಿ ನಿನ್ನೆ ಅವ್ರದ್ದು ಇದ್ರಲ್ಲಿ ತಪ್ಪಿಲ್ಲ, ಅವತ್ತಿನ ಸಮೂಹ ಸಭೆಯಲ್ಲಿ ಅವರೂ ಪಾತ್ರರಾಗಿದ್ದರು ಅಂತ ಹೇಳಿ ಅವರಿಗೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸಿ, ಸುಮ್ ಸುಮ್ಮನೆ ಈ ಥರದ ವಿಚಾರಗಳಿಗೆ ಬರಬೇಡಿ, ಈ ಬೈಸ್ಗಳಕ್ಕೆ ಕೇಸ್ ಹಾಕ್ಸ್ಕೊಳ್ಳೋಕ್ಕೆ ನಾವೆಲ್ಲ ಇದೀವಿ, ನಿಮ್ಗೆ ಯಾಕವೆಲ್ಲ ಮೂರು ಸಾವಿರ ಆರಾಮಾಗಿರಿ ಅಂತ ಅವ್ರಿಗೂ ಹೇಳಿದೆ. ಇನ್ನು ನಾನು ನನ್ಗೇನು ಗೊತ್ತಾ, ಇದರಲ್ಲಿ ಸಮೀರ, ಜಯಂತ, ಮಹೇಶ್ ಶೆಟ್ಟಿ ತಿಮರೋಡಿ ಬಿಡಿ, ಅವರೆಲ್ಲ ಅವರು ಅವ್ರದೊಂಥರ ಪ್ಯಾಟರ್ನ್, ಅವ್ರು ಏನೋ ಅದಕ್ಕೆ ಕಾರಣಗಳಿದ್ದಿರ್ಬೋದು. ಈ ಸೌಜನ್ಯ ಕೇಸ್ ಸಂಪೂರ್ಣ ಹಳ್ಳ ಹಿಡಿದು ಎಕ್ಕುಟ್ಟಿ ನಾರಿ ಹೋಗಿದ್ದು ಯಾವಾಗ ಗೊತ್ತಾ? ಈ ಮುಟ್ಟಾಳ ಎಂಟ್ರಿ ಆದ್ಮೇಲೆ. ಈ ಗಿರೀಶ್ ಮಟ್ಟಣ್ಣ, ನಾನು ಯಾಕೆ ಮುಟ್ಟಾಳ ಅಂತೀನಿ ಅಂತಂದ್ರೆ, ಅವನು ಮಹೇಶ್ ಶೆಟ್ಟಿ ತಿಮರೋಡಿ ಮಾತಾಡ್ತಾರೆ, ಸಿಕ್ ಸಿಕ್ದವ್ರು ಸಿಕ್ ಸಿಕ್ ಭಾಷೆಯಲ್ಲಿ ಬೈತಾರೆ, ನಾನು ಮುಟ್ಟಾಳ ಅಂತ ಹೇಳಕ್ಕಾಗಲ್ಲ, ಎಂತ ಸ್ಟ್ಯಾಂಡರ್ಡ್ ಆಗಿ ಮುಟ್ಟಾಳ. ಯಾಕಂದ್ರೆ ಮುಟ್ಟಾಳ ಕೆಲಸ ಮಾಡಿದ್ದೆ ಆ ಮನುಷ್ಯ. ನೀವು ಯೋಚನೆ ಮಾಡಿ, ನನಗೆ ಈಗ ಸರಿ ಅವನು ಭೀಮ ಬರುವಾಗ ಬುರುಡೆ ಎತ್ಕೊಂಡ್ ಬಂದಂತೆ. ಆ ಬುರುಡೆ ಎತ್ಕೊಂಡ್ ಬರೋದು ವಿಡಿಯೋ ನೋಡಿದೀರಾ ಫಸ್ಟ್ ಇದು? ಏನ್ ಎಷ್ಟರ ಗೊತ್ತಾ, ಎರಡಡಿ ಗುಂಡಿ ತೋಡಿ ಕತ್ತಿ ಹಿಂಗೆ ಎತ್ಕೊಂಡ್ ಬಂದ್ಬಿಡ್ತಾನೆ, ಕತ್ತಿ ತಂದ್ಬಿಡ್ತಾನೆ ಹಿಂಗೆ ಬುರುಡೆನ ವಿಡಿಯೋನ. ಆಮೇಲೆ ಎಸ್ I T ಅದನ್ನ ನಂಬಿ, ಸರಿಯಪ್ಪ ನೀನು ಒಬ್ಬನೇ ಹೂತಿರುವ ಸಾವಿರಾರು ಶವಗಳಿದೆಯಲ್ಲ ಅದನ್ನು ತೆಗಿಲಿಕ್ಕೆ ಇಪ್ಪತ್ತು ಜನ ಆಳು ಪ್ಲಸ್ ಎರಡು ಜೆ ಸಿ ಬಿ ಹೇಳಿ ಬೇಕು ಸರ್. ಇಲ್ಲಿ ನೋಡಿ, ಓಕೆ ಯಾಕೋ ಸೆಟ್ ಇಲ್ಲ, ನಿನ್ನೆ ಗಿರೀಶ್ ಮಟ್ಟಣ್ಣವ್ರು ಹೇಳಿರೋ ಜಾಗ ಇದಲ್ಲ ಅನ್ಸುತ್ತೆ, ಅಲ್ಲ ಗಿರಿ ಸರ್, ಇಲ್ಲ ಗಿರಿ. ಅವನ್ ಸಮೀರ ಕೇಳ್ದ, my brother Keerthi and Vasanth Giliyar, ಅಲ್ಲಿ ನೂರಾರು U D R ಆಗಿರೋ ಶವಗಳೇ ಇದೆ ಅಂತ ಹೇಳಿದ್ರಲ್ಲ, ಇವಾಗ ಅದ್ಯಾಕೆ ಸಿಗ್ತಾ ಇಲ್ಲ ಅಂತ. ಅಯ್ಯೋ ಬೆಪ್ಪ, ಕ್ಷೇತ್ರಪಾಲ ಅಣ್ಣಪ್ಪನಿಗೆ ತನ್ನ ಕ್ಷೇತ್ರವನ್ನು ಉಳಿಸ್ಕೊಳಕ್ ಬರುತ್ತೆ. ನಿಮ್ಮಗಳಿಗೆ ಅವತ್ತು ಒಂದು ಅಸ್ಥಿ ಪಂಜರ ಸಿಕ್ಕಿದ್ರೆ ಏನ್ ಮಾಡ್ತಿದ್ರಿ ಅಂತ ಅಣ್ಣಪ್ಪ ಸ್ವಾಮಿ ಗೊತ್ತು, ಅಣ್ಣಪ್ಪ ಸ್ವಾಮಿ ಗೊತ್ತಿತ್ತು ನಿಮ್ಗೊಂದು ನಾಲ್ಕು ಅಸ್ಥಿ ಪಂಜರ ಸಿಕ್ಕಿದ್ರೆ ನೀವು ಏನ್ ಮಾಡ್ತಿದ್ರಿ ಅಂತ. ಅದಕ್ಕೆ ಅಲ್ಲೇ ಹೂತಿಟ್ಟ ಅಸ್ಥಿ ಪಂಜರಗಳನ್ನು ಸಿಗದ ಹಾಗೆ ಅಣ್ಣಪ್ಪ ಮಾಡಿ ತನ್ನ ಕ್ಷೇತ್ರವನ್ನು ತಾನು ಕಾಪಾಡ್ಕೊಂಡ. ಅದು ಅಣ್ಣಪ್ಪನ ಶಕ್ತಿ.
ಯಾರು ಹೇಳಿದ್ರಿ? ಅವನು ಅವನು ನಂಬುವ ಅವನ ಧರ್ಮದ ಅಜ್ಮೀರ್ಗೆ ಹೋಗ್ಬಿಟ್ಟು ಇದು ಪುಣ್ಯಕ್ಷೇತ್ರ, ಇಲ್ಲಿಗೆ ಬಂದ್ರೆ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ. ಆ ಜಾಗದಲ್ಲಿ ಇನ್ನೂರೈವತ್ತು ಹೆಣ್ಮಕ್ಳು ರೇಪ್ ಆಗಿದೆ, ಅವರೆಲ್ಲ ಕೇಸ್ ಹಾಕ್ಸ್ಕೊಂಡು ಹೊರಗಡೆ ಇದ್ದಾರೆ. ಅಲ್ಲಿ ಹೋಗಿ ಪುಣ್ಯಕ್ಷೇತ್ರ ಪುಣ್ಯಕ್ಷೇತ್ರ ಅಂದಾಗ ನಾವು ನೋಡ್ಬೇಕಂತೆ. ಅವನು ಬಂದು ಈ ಕ್ಷೇತ್ರ ಹಂಗೆ ಇಲ್ಲ ಅದಾಗಿದೆ ಇದಾಗಿದೆ ಅಂದ್ರೆ ನಮ್ಮ ಹಿಂದೂಗಳು ಕೂತ್ಕೊಂಡು ಅವನಿಗೆ ಚಪ್ಪಾಳೆ ಹೊಡಿತಾರೆ. ನಾಚಿಕೆ ಆಗ್ಬೇಕು ನಮ್ಗೆ. ತಪ್ಪು ನಮ್ದು, ತಪ್ಪು ನಮ್ದು ರೀ, ನಾವು ನಂಬಿದ್ವಿ. ಹೇಳ್ತೀನಿ ನೋಡೋಣ ಅವನ ಬಾಯಿ. ಇದೇ ಏನೋ ಅಟ್ಯಾಕ್ ಆಯ್ತು ಕಾಶ್ಮೀರಲ್ಲಿ, ಅವಾಗ ಬಂದು ಹೇಳ್ದ ಅವನು ಮತ್ತೆ ಉಗ್ರಗಾಮಿಗಳಿಗೂ ಧರ್ಮಕ್ಕೂ ಸಂಬಂಧ ಇಲ್ಲ ಅಂತ ಮತ್ತೆ ತನ್ನಂತ ತನ್ನ ಧರ್ಮವನ್ನು ಸಮರ್ಸ್ ಸಮರ್ಥಿಸ್ಕೊಂಡ ಅವನು. ಆದ್ರೆ ಇವತ್ತು ಬಂದು ನಮ್ಮ ಧರ್ಮಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ರೆ ಮಂಜುನಾಥ ಅಂತ ಹೆಸರಿಟ್ಕೊಂಡವನೇ ಅದನ್ನ ಶೇರ್ ಮಾಡ್ತಾನೆ ಅಂತಂದ್ರೆ ನಾಚಿಕೆ ಆಗಲ್ಲ. ಮಂಜುನಾಥ ಅಂತ ಹೆಸರಿಟ್ಕೊಂಡವನೇ ಅದನ್ನ ಶೇರ್ ಮಾಡ್ತಾನೆ. ಅವರ ಅಪ್ಪ ಅಮ್ಮ ಅವನಿಗೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಶಕ್ತಿ ಇರ್ಲಿ, ಬಲ ಇರ್ಲಿ ಅಂತ ಆ ಹೆಸರು ಇಟ್ಟಿರ್ತಾರೆ. ಅದೇ ಹೆಸರು ಅವ್ನು ಶೇರ್ ಶೇರ್ ಮಾಡ್ತಾನೆ. ಶಿವ ಅಂತ ಹೆಸರು ಅವನು ಶೇರ್ ಶೇರ್ ಮಾಡ್ತಾನೆ ಅದನ್ನ. ಆಶ್ಚರ್ಯ ಆಗುತ್ತೆ, ಎಲ್ಲಿ ಏನಾಗಿದೆ ನಮ್ಮ ಮಬ್ಬು ದನಗಳಿಗೆ ಅಂತ. ಯಾವಾಗ ನಾವು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು, ಯಾವಾಗ ನಮ್ಗೆ ಬುದ್ಧಿ ಬರೋದು? ಹಾ, ಅದಕ್ಕೆ ಹೇಳ್ತೀನಿ, ಯಾರ್ಯಾರು ಗೊತ್ತಿಲ್ಲದೆ, ಅಣ್ಣ ಮೊನ್ನೆ ಮೊನ್ನೆ ಸ್ಟೇಜಲ್ಲಿ ಹೇಳಿದ್ರು, ಈಗ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಗೊತ್ತಿಲ್ಲದೆ ಗೊತ್ತಿದ್ದೋ ಸಮೀರನ ವಿಡಿಯೋಗಳನ್ನ ಯಾರ್ಯಾರು ಶೇರ್ ಮಾಡಿದ್ರಿ, ಇವರ ಸಪೋರ್ಟ್ಗೆ ನಿಂತ್ಕೊಂಡು ಧರ್ಮಕ್ಷೇತ್ರವನ್ನು ನಿಲ್ಲಿಸಿದ್ರಿ, ರಸ್ತೆ ರಸ್ತೆಯಲ್ಲಿ ಡಮಾರ್ ಧರ್ಮಸ್ಥಳ ಅಂತ ಹೇಳಿದ್ದನ್ನ ಲೈಕ್ ಮಾಡಿದ್ರಿ, ಧರ್ಮಸ್ಥಳ ಕ್ಷೇತ್ರವನ್ನು ಉಳಿಸ್ಬೇಕು ಅಂತ ನಿಂತ್ಕೊಂಡವರ ವಿರುದ್ಧ ನಿಂದನಾತ್ಮಕವಾಗಿ ಮಾತಾಡಿದ್ರಿ, ಇಮಿಡಿಯೇಟ್ಲಿ ಫ್ಯಾಮಿಲಿ ಸಮೇತ ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ ಅಣ್ಣಪ್ಪ ಸ್ವಾಮಿ ಹತ್ರ ಕ್ಷಮೆ ಕೇಳಿ ಮಂಜುನಾಥ ಸ್ವಾಮಿ ತಪ್ಪು ಕಾಣಿಕೆ ಹಾಕಿ ಅನ್ನ ಪ್ರಸಾದ ತಿನ್ಕೊಂಡು ಬನ್ನಿ. ಆದ್ರೆ ಮಾತ್ರ ಕ್ಷಮಿಸ್ತಾನೆ ನಿಮ್ಗೆ ಮಂಜುನಾಥ. ಏನ್ರಿ ಒಬ್ಬನು ಹೇಳ್ತಾನೆ, ಆ ಬುರುಡೆ ಸಿಕ್ತಲ್ಲ ಅದು ಇಪ್ಪತ್ನಾಲ್ಕು ವರ್ಷದ ಮಹಿಳೆದು ಅಂತ ನಮ್ಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಂತಾನೆ ಮುಟ್ಟಾಳ. ಯಾರಿಗೆ ಕೊಟ್ಟರು ನಿಮ್ಗೆ ಎಫ್ ಎಸ್ ಎಲ್ ರಿಪೋರ್ಟು? ನಮ್ಮ ಜನ ಅದನ್ನ ನಂಬ್ತಾರೆ, ನನಗೆ ಟ್ಯಾಗ್ ಮಾಡ್ತಾರೆ, ನೋಡ್ದಾ ಇಪ್ಪತ್ನಾಲ್ಕು ವರ್ಷದ ಮಹಿಳೆದಂತೆ ಅಂತ. ಇವತ್ತು ಬಂದಿದ್ದಾನೆ U D R ಒಂದಿಷ್ಟು ಕಾಪಿ ಹಿಡ್ಕೊಂಡು ನಿನ್ನೆ, ನೋಡ್ರಿ ಇದಕ್ಕೆ ಯಾಕೆ ಕೊಡ್ತಾರೆ ನ್ಯಾಯ? ಅಲ್ಲೊಂದು ಡಬಲ್ ಮರ್ಡರ್ ಆಗಿದೆ ಅಲ್ಲ, ಡಬಲ್ ಒಂದೇ ಒಂದೇ ಗುಂಡಿಲಿ ಎರಡು ಹೆಣ ಹೂತಿದಾರಂತೆ, ಒಂದು ಗಂಡಿಂದಂತೆ ಒಂದು ಹೆಣ್ಣಿಂದಂತೆ, ಒಂದು ಮರ್ಡರ್ ಆಗಿದೆಯಂತೆ, ಒಂದು ಸೂಸೈಡ್ ಆಗಿದೆಯಂತೆ. ಅದೆಂಗ್ರಿ ಸಾಧ್ಯ ಅಂತ ತಕ್ಷಣ ನಮ್ಮ ಜನ ಅದನ್ನ ಶೇರ್ ನನಗೆ ಕಮೆಂಟು ವಿಕಾಸ್ಗೆ, ವಸಂತ್ ಗಿಳಿಯಣ್ಣನಿಗೆ, ಚಕ್ರವರ್ತಿ ಸೂರ್ಯವಿಜಯಣ್ಣನಿಗೆ ಕಳಿಸಿದ್ರು. ನೋಡಿ ತಂದ್ರು ಸಾಕ್ಷಿ, ಸಾಕ್ಷಿ ದಾಖಲೆ ಅಲ್ರಿ ಅದು. ಆರ್ ಟಿ I ಕೊಟ್ಟರೆ ಗ್ರಾಮ ಪಂಚಾಯತಿ ಪೊಲೀಸ್ ಸ್ಟೇಷನ್ ಅವ್ರು ಈಗಲೂ ಕೊಡ್ತಾರೆ. ಒಂದು ಮರ್ಡರ್ ಆಗಿತ್ತು, ಒಂದು ಸೂಸೈಡ್ ಆಗಿತ್ತು ಅಂತಂದ್ರೆ ಒಂದು ಶರಾವತಿ ಏನು ಗೆಸ್ಟ್ ಹೌಸ್ ಇದೆ ಅಲ್ಲಿಗೆ ಒಂದು ಗಂಡು ಒಂದು ಹೆಣ್ಣು ಡ್ಯೂಪ್ಲಿಕೇಟ್ ಐಡಿಯನ್ನು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ್ಮೇಲೆ ಆ ಗಂಡಸು ಆ ಹೆಂಗಸನ್ನ ಸಾಯಿಸ್ತಾರೆ, ಅವಳು ಮರ್ಡರ್ ಆಗುತ್ತೆ, ಅದು ತ್ರೀ not to. ಆಮೇಲೆ ಇವ್ನು ನೇಣು ಹಾಕೊಂಡು ಸೂಸೈಡ್ ಮಾಡ್ಕೋತಾನೆ, ಇವ್ನು ಸೂಸೈಡ್. ಆಮೇಲೆ ಪೇಪರ್ ನೋಟಿಫಿಕೇಶನ್ ಹೋಗುತ್ತೆ, ಯಾರು ಬರಲ್ಲ, ಅವ್ರ ಒರಿಜಿನಲ್ ಅಡ್ರೆಸ್ ಪತ್ತೆ ಆಗಲ್ಲ. ಸೊ ಹಾಗಾಗಿ ಅದನ್ನ ಅಪರಿಚಿತ ಶವ ಅಂತ ಊಟ ಹಾಕ್ತಾರೆ. ಇಷ್ಟೇ ಸಿಂಪಲ್ ಇದೆ. ಆಮೇಲೆ ಯಾವನನ್ನ ಮರ್ಡರ್ ಮಾಡ್ಬಿಟ್ಟು ನೋಡಿ, ನಾನು ಮರ್ಡರ್ ಮಾಡಿದ್ದೀನಿ, ಡಾಕ್ಟರ್ ಕರೆಸಿ ಒಂದು ಪೋಸ್ಟ್ ಮಾರ್ಟಮ್ ಮಾಡೋಣ, ಪೊಲೀಸ್ನವ್ರಿಗೆ ಬನ್ನಿ ಇದೊಂದು U D R ಮಾಡಿ ನಾವು ಮರ್ಡರ್ ಮಾಡಿದ್ದೀವಿ. ಯಾರು ಮಾಡ್ತಾರೆ? ಮರ್ಡರ್ ಮಾಡಿ ತಗೊಂಡು ಹೋಗ್ತಾರೆ, ಕಾರಲ್ಲಿ ಡಿಕ್ಕಿಲಾಗ ಮುಚ್ಚಾಕ್ಬಿಡ್ತಾರೆ. ಇವ್ರು ಹೇಳೋದು ಕೊಲೆ ಅತ್ಯಾಚಾರ ಮಾಡಿ ಇವರು ಪೋಸ್ಟ್ ಮಾರ್ಟಮ್ ಮಾಡಿ U D R ಮಾಡಿ ಮಾಡಿ ಮುಚ್ಚಿದ್ರು. ನಮ್ಮ ಜನ ಅದು ನಂಬ್ತಾ ಇದ್ದಾರೆ ಈಗಲೂ ಈ ಕ್ಷಣ. ಈ ಮಬ್ಬು ಸರಿಯುವ ಸಮಯ ಯಾವಾಗ ಬರುತ್ತೋ ಗೊತ್ತಿಲ್ಲ, ನಿಧಾನವಾಗಬಹುದು. ಆದರೆ ಆ ಕ್ಷೇತ್ರದ ಮೇಲಿರುವ ಆ ಕಾರ್ಮೋಡ ಮಳೆಯಾಗಿ ಧರೆಗೆ ಸುರಿಲೇಬೇಕು, ಆ ಸೂರ್ಯನ ಕಿರಣ ಆ ಶಿವನ ಮೇಲೆ ಬೀಳಲೇಬೇಕು. ಬಿದ್ದೇ ಬೀಳುತ್ತೆ. ನಾವೆಲ್ಲರೂ ಬಲವಾಗಿ ನಿಂತ್ಕೋಬೇಕಷ್ಟೇ. ಧರ್ಮಕ್ಷೇತ್ರ ರಕ್ಷಣೆ ಅನ್ನುವ ನಮ್ಮ ಹೋರಾಟ ಏನಿದೆ ಅದು ಈ ಧರ್ಮಕ್ಷೇತ್ರಕ್ಕೆ ಕೊನೆಯಾಗಬೇಕು. ಇನ್ಯಾರಾದರೂ ನಮ್ಮ ಧರ್ಮಕ್ಷೇತ್ರಗಳನ್ನ ಟಚ್ ಮಾಡಕ್ ಹತ್ರ ಬಂದ್ರೆ ಅದು ಬಿಡಿ. ಇವಾಗ ನಾನು ಮಾತಾಡಲ್ಲ, ನಾನು ಹೇಳ್ತೀನಲ್ಲ, ಕೌಂಟ್ ಡೌನ್. ಅಣ್ಣಪ್ಪ ಸ್ವಾಮಿಯವರು ಒಬ್ಬೊಬ್ಬರನ್ನ ರಕ್ತ ಕಾಸಾಯೋ ಥರ ಮಾಡಲಿಲ್ಲ. ತನ್ನ ಕ್ಷೇತ್ರವನ್ನು ಉಳಿಸ್ಕೊಳ್ಳೋಕೆ ಅಲ್ಲಿ ಅಸ್ಥಿ ಪಂಜರವನ್ನೇ ಮಾಯ ಮಾಡೋರಿಗೆ ಇವ್ರನ್ನ ಮಾಯ ಮಾಡೋದೇನು ದೊಡ್ಡ ವಿಷಯ ಅಲ್ಲ. ವೆಯ್ಟ್ ಅಂಡ್ ವಾಚ್. ಒಳ್ಳೇದಾಗಲಿ.
ಧರ್ಮಸ್ಥಳದ ಪರವಾಗಿ ಧ್ವನಿ ಎತ್ತಿ ರಾಜ್ಯಕ್ಕೆ, ರಾಜ್ಯದ ರಾಜ್ಯದ ಜನರಿಗೆ ಸತ್ಯಾಸತ್ಯತೆಗಳ ದರ್ಶನವನ್ನು ಮಾಡಿಸುತ್ತಾ ಕಿರಿಕೀರ್ತಿಯವರು ಧರ್ಮದ ಪರವಾಗಿ ನಿಂತು ನಮ್ಮೆಲ್ಲರ ವಾಯ್ಸ್ ಆಗಿ ಇವತ್ತು ಧರ್ಮದ ಪರವಾಗಿ ನಿಂತಿದ್ದಾರೆ. ಅವ್ರಿಗೊಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ರಾಮಾನುಜನ್ ಅವ್ರನ್ನ ಕೇಳ್ತೀನಿ. ಹಾಗೆ.